ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಚ್ಚಿಲ ದಸರಾ ವಸ್ತು ಪ್ರದರ್ಶನದ ವಿಶೇಷ ಮಳಿಗೆಯಲ್ಲಿದ್ದೇನೆ. ಇಲ್ಲಿ ನಿಜವಾದ ಹೂಗಳದ್ದೇ ಒಂದು ಆಭರಣ. ನಮಸ್ತೆ ಮೇಡಮ್.
ನಮಸ್ತೆ ಸರ್. ತುಂಬಾ ವೆರೈಟಿ ಹೂಗಳಿಂದ ನಾನು ಜ್ಯುವೆಲ್ರಿ ಮಾಡಿದ್ದೇನೆ. ಬರ್ಡ್ಸ್ I chilli ಅಂತ ಮೆಣಸು, ಮೆಣಸಿನ.
ನಮ್ಮ ಈ ದಿರ್ಸಲ್ ಮುಂಚೆ ಅಂತ ಹೇಳ್ತೀವಲ್ಲ, ಗಾಂಧಾರಿ ಮೆಣಸು.
ಹೌದು. ಗಾಂಧಾರಿ ಮೆಣಸು, ಗಾಂಧಾರಿ ಮೆಣಸಿದಿದೆ. ಮತ್ತೆ ಬೇರೆ ಬೇರೆ ಹೂಗಳು. ಈ ಹೂಗಳೆಲ್ಲ ಕೆಲವು ಎಕ್ಸಾಟಿಕ್ ಫ್ಲವರ್ಸ್ ಕೂಡ ಇದೆ. ನಾನು ನಮ್ಮ ಮನೆ ಅಂಗಳದಿಂದ ಬೆಳೆಯುವ, ಅಲ್ಲಿ ಬೆಳೆಯುವ ಹೂಗಳು ಬಿಟ್ಟರೆ ಬೇರೆ ಬೇರೆ ದೇಶಗಳಿಂದನೂ ಸೋರ್ಸ್ ಮಾಡ್ತಿದ್ದೇನೆ. ಸೊ ಅದನ್ನೆಲ್ಲ ಒಣಗಿಸಿ, ಬಣ್ಣ ಹೋಗದೇ ಇರುವ ಹಾಗೆ ಒಣಗಿಸಿ ಅದರಲ್ಲಿ ಆಭರಣ ಮಾಡುವುದೇ ಒಂದು ನನ್ನ ಕಲೆಯಾಗಿದೆ ಸರ್. ಈಗ ಒಂದು ಸರ್ತಿ ರೆಸಿನ್ ಎನ್ನುವ ಕೆಮಿಕಲಲ್ಲಿ ಡ್ರೈ ಮಾಡಿ ಹಾಕಿದ ಮೇಲೆ ಅದು ಪರ್ಮನೆಂಟ್. ಸೊ ಆ ಪ್ರಾಸೆಸ್ಸೇ ಸ್ವಲ್ಪ ಕಷ್ಟ ಇದೆ. ಅದಕ್ಕೆ ಜಾಸ್ತಿ ಜನರು ಈ ಕಲೆಗೆ ಕೈ ಹಾಕಲಿಕ್ಕೆ ಹೋಗೋದಿಲ್ಲ. ಸೊ ಹೂಗಳನ್ನು ಒಣಗಿಸಿ, ಬಣ್ಣ ಹೋಗದೇ ಇರೋ ಹಾಗೆ ಸಿಲಿಕಾ ಜೆಲ್ ಅಂತ, ಸಿಲಿಕಾ ಪೌಡರ್ ಅಂತ ಒಂದು ಇದು ಬರುತ್ತೆ, ಅದರಲ್ಲಿ ಹಾಕಿ ಒಣಗಿಸಿ, ಒಂದು ಡಿಪೆಂಡ್ಸ್ ಆನ್ the flower, ಒಂದು ಹೂ ಅದರಲ್ಲಿ ನೀರಿನಂಶ ಜಾಸ್ತಿ ಇದ್ದರೆ ಅದನ್ನ ಒಂದು 3 ವಾರದವರೆಗೆ ಒಣಗಿಸಬೇಕು. ಇಲ್ಲಾಂದರೆ ಒಂದು ವಾರ, ಒಂದೂವರೆ ವಾರ ಹಾಗೆ ಒಣಗಿಸಿ ಅದಾದ ಮೇಲೆ ರೆಸಿನಲ್ಲಿ ಹಾಕಿ ಜ್ಯುವೆಲ್ರಿ ಮಾಡೋದು. ಬಟ್ ಆ ರೆಸಿನಲ್ಲಿ ಹಾಕಿದ ಮೇಲೆ ಕೂಡ ಅಪ್ ಟು 48 ಅವರ್ಸ್ ಬೇಕು ಅದು ಕಂಪ್ಲೀಟ್ ಆಗಿ ಡ್ರೈ ಆಗಿ ಆ ಗ್ಲಾಸ್ ಥರ ಫಿನಿಶ್ ಬರಲಿಕ್ಕೆ.
ಮೇಡಮ್, ಇದೆಲ್ಲ ಏನೀಗ ಚೈನ್ ಅಥವಾ ಏನದು?
ಇದೆಲ್ಲ ಚೈನ್ಗಳು, ಅದು ಅಡ್ಜಸ್ಟೇಬಲ್. ಸೊ ಥ್ರೆಡ್ ಚೈನ್ಗಳು ಅಡ್ಜಸ್ಟೇಬಲ್. ಮತ್ತೆ ಈ ಕಡೆ ಇದೆಲ್ಲ ಆಂಟಿ ಟಾರ್ನಿಶ್ ಚೈನ್ ಸರ್. ಅಂದ್ರೆ ಗ್ಯಾರಂಟಿ ಅಂತ ಹೇಳ್ತಾರಲ್ಲ, ಕಲರ್ ಹೋಗುದಿಲ್ಲ. ಮತ್ತೆ ಸಿಲ್ವರ್ದೆಲ್ಲ ಸ್ಟೇನ್ಲೆಸ್ ಸ್ಟೀಲ್. ಸೊ ಒಳ್ಳೆ, ನಾವು ಅಷ್ಟು ಕಷ್ಟಪಟ್ಟು ಕೆಲಸ ಮಾಡುವಾಗ ಆ ಮೆಟಲ್ ಕೂಡ ಚೆನ್ನಾಗಿರ್ಬೇಕು, ಹಾಳಾಗಬಾರ್ದು ಅಂತ ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ ಯೂಸ್ ಮಾಡ್ತೀವಿ.
ಓಕೆ, ಆಮೇಲೆ ಇದೆಲ್ಲ ಉಂಗುರಗಳು ಅಲ್ವಾ?
ಉಂಗುರಗಳು ಸರ್.
ಉಂಗುರಗಳಲ್ಲೂ ಕೂಡ ನೋಡಿ, ನಿಜವಾದ ಹೂಗಳು, ಕಿವಿಯೋಲೆಗಳಿದೆಯಲ್ಲ?
ಕಿವಿಯೋಲೆಗಳಿದೆ.
ಅತ್ಯಂತ ಆಕರ್ಷಕ ಆಭರಣಗಳು ನೋಡಿ.
ಈಗ ಮುತ್ತು, ಇದು ನಿಜವಾದ ಮುತ್ತು, ಫ್ರೆಶ್ ವಾಟರ್ ಪರ್ಲ್, ಅದನ್ನು ಉಪಯೋಗಿಸಿ ಕೂಡ ಮಾಡ್ತಿದ್ದೇವೆ.
ಓಹೋ.
ಮತ್ತೆ ಬ್ರೇಸ್ಲೆಟ್ಗಳಿದೆ. ರೇಟ್ಗಳು ಒಂದು ಸ್ವಲ್ಪ ಹೈಯರ್ ಎಂಡಲ್ಲೇ ಇದೆ ಸರ್, ಯಾಕಂದರೆ ಮಾಡಲಿಕ್ಕೆ ಕಷ್ಟ ಆಗುವ ಕಾರಣ. ಸೊ ನಮಗೆ 299, 300 ರುಪೀಸಿಂದ ಸ್ಟಾರ್ಟ್ ಆಗಿ ಅಪ್ ಟು 2000ವರೆಗೂ ಹೋಗುತ್ತೆ. ನಾನು ಚಿಕ್ಕದ್ರಿಂದನೂ painting, art and crafts ಎಲ್ಲ ಮಾಡ್ತಿದ್ದೆ. ಇದು ಮಾಡಲಿಕ್ಕೆ ಶುರುವಾಗಿ ಒಂದು 8 ವರ್ಷ ಆಯಿತು. ನಾನು ಮಾಡ್ತಾ ಇರುವಾಗ ಯಾರೂ ಮಾಡ್ತಿರ್ಲಿಲ್ಲ ಇಂಡಿಯಾದಲ್ಲಿ. ಯೂಟ್ಯೂಬಲ್ಲಿ ಕೆಲವು ವಿಡಿಯೋಸ್ ನೋಡಿ ಚೈನಾದಿಂದ ಮೆಟೀರಿಯಲ್ಸ್ನ ತರಿಸ್ಕೊಂಡು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಲ್ಲಿ ಶುರು ಮಾಡಿದವಳು ಇವಾಗವರೆಗೂ ಮಾಡ್ತಾ ಇದ್ದೇನೆ, ಇನ್ನೂ ಮಾಡ್ತೇನೆ ಅನಿಸುತ್ತೆ ಸರ್.